ಸಿದ್ದರಾಮಯ್ಯ ಅನ್ಕೊಂಡಿದ್ರಂತೆ ಸರ್, ದೇವೇಗೌಡರು ಯಾವತ್ತೂ ಬಿಜೆಪಿ ಜೊತೆ ಹೋಗಲ್ಲ ಅಂತ.
ಇರ್ತಕ್ಕಂಥ ಹ್ಞೂ ಹ್ಞೂ ಅವರೇ ಕಳಿಸಿರೋದು, ಸಿದ್ದರಾಮಯ್ಯನವರೇ ಕಳಿಸಿರೋದು ಅವ್ರನ್ನ, ದೇವೇಗೌಡರನ್ನ.
ಬಟ್ ಇವತ್ತು ಅವರು
ದೇವೇಗೌಡರು ಹೋಗ್ತಿರ್ಲಿಲ್ಲ, ಬಲವಂತ ಮಾಡಿ ಕಳಿಸಿದ್ದಾರೆ. ಅವ್ರು ಹೋಗ್ಬೇಕಾಗಿತ್ತಲ್ಲ, ಅವ್ರು ಹೋಗ್ಲಿಕ್ಕೆ ಆಗಲಿಲ್ಲ, ಅವ್ರು ಹೋಗ್ಲಿಕ್ಕೆ ಆಗಲಿಲ್ಲ. ಹಿಂದೆ ಏನೇನು ಮಾಡಿದ್ರು, ಪ್ರಯತ್ನ ಮಾಡಿದ್ರು, ಅದೆಲ್ಲ ಗೊತ್ತಿರೋ ವಿಚಾರ. ಯಾಕೆಂದರೆ ಅವರು ಪ್ರತಿನಿತ್ಯ ಸತ್ಯನೇ ಹೇಳೋದು.
ಜೆ ಡಿ ಎಸ್ ಜಾಸ್ತಿ ದಿನ ಉಳಿಯಲ್ಲ, ಬಿಜೆಪಿ ಜೊತೆ ಮರ್ಜ್ ಆದ್ರೂ ಆಗ್ಬಿಡ್ಬೋದು.
ಹ್ಞೂ ಉಳಿಯುತ್ತೋ ಉಳಿಯುತ್ತೋ ಉಳಿಯಲ್ವೋ ಮುಂದೆ ಆ ಭಗವಂತ ಏನು ಅನ್ನೋದು ಇವರಿಗೆಲ್ಲ ಉತ್ತರ ಕೊಡ್ತಾನೆ.
ಸರ್,
ಬನ್ನಿ,
ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವ್ರ ಕೊಡುಗೆ ಏನು, ಅವ್ರು ಏನು ಗುಡ್ಡೆ ಹಾಕಿದ್ದಾರೆ ಅಂತ ಹೇಳಿ ಹೇಳಿ ಅಂತ ಹೇಳಿ ಇವ್ರು ಹೇಳಿದ್ದಾರೆ.
ಇವ್ರ ಕೊಡುಗೆ ಏನು, ಇವ್ರ ಕೊಡುಗೆ ಏನು, ಇವ್ರ ಕೊಡುಗೆ ಏನು?
D K
ನನ್ನ ಕೊಡುಗೆ ಏನಾದರೂ ಬೇರೆದೆಲ್ಲ ಬಿಟ್ಬಿಡಿ, ಸರ್ಕಾರದಲ್ಲಿ ಮಾಡಿರೋದು, ಸರ್ಕಾರದ ಕಾರ್ಯಕ್ರಮ ಕೊಟ್ಟಿದ್ದು, ಏಳ್ನೂರೈವತ್ತು ಕೋಟಿ ರೈತ ಸಾಲ ಮನ್ನಾ ಮಾಡಿದ್ದು, ಹಲವಾರು ನೀರಾವರಿ ಯೋಜನೆಗೆ ನಮ್ಮ ಕೆಲಸ ಏನು ಮಾಡಿದ್ವಿ ಅದೆಲ್ಲ ಒಂದು ಕಡೆ ಇಡಿ. ರೈತರು ಕುಟುಂಬದಲ್ಲಿ ಆತ್ಮಹತ್ಯೆ ಆದಾಗ ಕೈಯಿಂದ ಹೋಗ್ಬಿಟ್ಟು ಇನ್ನೂರು ಕುಟುಂಬಕ್ಕೆ ಆರ್ಥಿಕ ನೆರವು ಕೊಟ್ಟು ಬಂದಿದ್ದೀನಲ್ಲ, ಅದಕ್ಕಿಂತಲೂ ಬೇಕಾ? ಇವರೇನು ಕೊಟ್ಟರು? ಲೂಟಿ ಹೊಡೆದು ಇಟ್ಕೊಂಡವರಲ್ಲ. ಏನು ಡಿಕೆ ಶಿವಕುಮಾರ್ ಏನು ಕಷ್ಟಪಟ್ಟು ಸಂಪಾದನೆ ಮಾಡಿದ್ರಾ? ಕೈ ಎತ್ತಿ ಯಾರಾದರೂ ಬಡವರಿಗೆ ಸಮಸ್ಯೆ ಅಂದಾಗ ಐದು ರೂಪಾಯಿ ಕೊಟ್ಟಂತ ನಿದರ್ಶನ ಇದೆಯಾ? ಇವರಿಂದ ನಾನು ಕಲಿಬೇಕಾ ಬನ್ನಿ.
sir J D S sir J D S ಕಾರ್ಯಕರ್ತರಿಗೆ ಓಪನ್ ಆಫರ್ ಕೊಟ್ಟಿದ್ದಾರೆ ಸರ್.
sir ಕೊನೆ ಪ್ರಶ್ನೆ ಸರ್, ಕೊನೆ ಪ್ರಶ್ನೆ.
ಏನು
ಜೆ ಡಿ ಎಸ್ ಕಾರ್ಯಕರ್ತರಿಗೆ ನನ್ನ ಮನೆ ಓಪನ್ ಇದೆ, ತಾವು ಬನ್ನಿ, ನಾನು ಇದೀನಿ ನಿಮ್ಮ ರಕ್ಷಣೆಗೆ ಅಂತ ಹೇಳಿ ಹೇಳಿದ್ದಾರೆ.
ಅವ್ರ ಪಕ್ಷದ ಕಾರ್ಯಕರ್ತ ಮೊನ್ನೆ ಆ ನೇಹ ಅಂತಕ್ಕಂಥ ಹೆಣ್ಮಗಳು ಕೊಲೆ ಆಗಿದೆಯಲ್ಲ, ಆ ತಂದೆ ಯಾರು? ಕಾಂಗ್ರೆಸ್ ಕಾರ್ಯಕರ್ತ. ಕಾಂಗ್ರೆಸ್ ಕಾರ್ಯಕರ್ತನಿಗೆ ಅವ್ರ ರಕ್ಷಣೆ ಕೊಡೋಕ್ಕಾಗದಿದ್ದರು ಅವ್ರ ಸರ್ಕಾರದಲ್ಲಿ. ಈಗ ಈಗ ನನ್ನ ಕಾರ್ಯಕರ್ತ ಕರೆದು ಇವ್ರಿಗೇನು ರಕ್ಷಣೆ ಕೊಡ್ತಾರೆ?
ಕುಮಾರಸ್ವಾಮಿ ಸರ್, ಕುಮಾರಸ್ವಾಮಿ ದೇವೇಗೌಡರು ಸ್ವಾರ್ಥಕ್ಕಾಗಿ ಬಿಜೆಪಿ ಜೊತೆ ಹೋಗಿದ್ದಾರೆ ಅಂತ ಸಿದ್ದರಾಮಯ್ಯ.
ಇವ್ರು ಇವ್ರು ಯಾತಕ್ಕವ್ರೆ? ಸಿದ್ದರಾಮಯ್ಯ ಕಾಂಗ್ರೆಸ್ಗೆ ಹೋಗಿದ್ದು ಯಾತಕ್ಕೆ ಹೋದರು? ಸಿದ್ದರಾಮಯ್ಯ ಕಾಂಗ್ರೆಸ್ಗೆ ಹೋಗಿದ್ದು ಯಾಕೆ ಬಿ ಜೆ ಪಿ ಬಿಟ್ಟು?
Yes, thank you sir.